Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಗೌರಿ ಹಬ್ಬ ಅಲ್ಲ, ಗಣೇಶನ ಹಬ್ಬ. ನೆನ್ನೆ ಗೌರಿ ಹಬ್ಬ ಆಯಿತು, ನೆನ್ನೆ ಮಾಡಲಿಲ್ಲ ನಾನು. ಎರಡನ್ನೂ ಇವತ್ತು ಒಟ್ಟಿಗೆ ಮಾಡ್ತಾಯಿದ್ದೀನಿ. ಅಂದರೆ ಗಂಗೆ ಪೂಜೆ ಮಾಡೋದು ಮತ್ತು ತಣ್ಣೀರು ಹೋಗೋದು ಎಲ್ಲ ಒಟ್ಟಿಗೆ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಗಣೇಶ ಹಬ್ಬ ನಿಮಗೆಲ್ಲರಿಗೂ, ಗೌರಿ ಗಣೇಶ ಇಬ್ಬರೂ ನಿಮಗೆಲ್ಲರಿಗೂ ಒಳ್ಳೇದನ್ನ ಮಾಡಲಿ ಅಂತ ಕೇಳ್ಕೊತೀನಿ. ಪೂಜೆ ಮಾಡಬೇಕು, ರೆಡಿಯಾಗಿದ್ದಾಯಿತು. ಬೆಳಗ್ಗೆಯಿಂದ ಫುಲ್ಲು ಬ್ಯುಸಿ. ಯಾವ ರೀತಿ ರೆಡಿಯಾಗಿದ್ದೀನಿ ಅಂತ ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಅವಾಗ ತುಂಬ ಇಷ್ಟಪಟ್ಟು ತೊಗೊಂಡಿದ್ದಂಥ ಸ್ಯಾರಿ, ಆದರೆ ಇದಕ್ಕೆ ಪಿಂಕು ಕಾಂಬಿನೇಷನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದು. ಅದನ್ನು ಚಿಕ್ಕಮ್ಮ ತೊಗೊಂಡ್ರು, ನಾನು ಮೆಂತ್ಯ ಕಲರ್ ಕಾಂಬಿನೇಷನನ್ನು ತೊಗೊಂಡೆ. ರೆಡಿಯಾಗಿದ್ದಾಗಿದೆ. ಈ ರೀತಿ ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಂಡಿದ್ದೀನಿ. ನೋಡೋಣ, ಪೂಜೆ ಮಾಡಿ ಅಂದರೆ ನಾನು ತನಿಯರೋದಕ್ಕೆ ರಾಮನಗರ ಹೋಗೋದು, ಅಲ್ಲಿಂದ ಆಚೆ ಹೋಗೋದು, ಅಲ್ಲಿವರೆಗೂ ಸೀರೆನೇ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಇವಾಗ. ಆದರೆ ನಂದೀಶ್ ಅವ್ರು ಏನಾದ್ರೂ ರಕ್ಷಿ ನಾವೆಲ್ಲ ಹೋಗೋದ್ರಿಂದ ಬೇಡ ಡ್ರೆಸ್ ಹಾಕು ಅಂದರೆ ಚೇಂಜ್ ಮಾಡಬೇಕು. ನೋಡೋಣ, ಆದಷ್ಟು ಸೀರೆಯಲ್ಲಿ ಹೋಗೋದಕ್ಕೆ ಟ್ರೈ ಮಾಡ್ತೀವಿ. ಇವಾಗ ಪೂಜೆ ಮಾಡೋಣ, ಟೈಮ್ ಆಗಿಬಿಟ್ಟಿದೆ, ಬನ್ನಿ. ಕಾಣಿಸ್ತಾ ಇದ್ದೀನಿ ಇಲ್ವೋ ಕಾಣ.
ಹ್ಞೂ.
ಇದನ್ನೆಲ್ಲ ಹತ್ತಿರದಿಂದ ಮಾಡಬೇಕು.
ಎಲ್ಲ ಕಾಣ್ತದೆ ಕಣೆ, ಹೇಳು.
ಇಲ್ಲಿ ಬೆಳಗ್ಲಿಲ್ಲ ಅಲ್ಲಿ.
ಆಯಿತು ಮಾಡಿ. ನನ್ನ ಪೂಜೆ ಎಲ್ಲ ಆಯಿತು. ನಂದೀಶ್ವರ ಪೂಜೆ ಮಾಡ್ತಾಯಿದ್ದೆ ಇವಾಗ. ಆಮೇಲೆ ಹೊರಡಬೇಕು, ಆಗಲ್ಲ ಅಂಥೇಳಿ ನೈಟೇನೆ ಜಾಮೂನ್ ಮಾಡಿಟ್ಟೆ. ಇವಾಗ ಸ್ವಲ್ಪ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಾಗಿ ಕಡುಬು ಮಾಡಬೇಕು, ನೋಡೋಣ ಸಂಜೆವರೆಗೂ ಹೇಗಾಗುತ್ತೋ. ಸಂಜೆ ಅಲ್ಲಿಂದ ಬಂದು ಆದರೆ ಕಡುಬು ಮಾಡ್ತೀನಿ, ಇಲ್ಲಾಂದರೆ ಬೇರೆ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಮೂರೇ ಜನ ಇರೋದ್ರಿಂದ ಏನು ಸ್ಪೆಷಲ್ ಮಾಡೋದು ಬೇಡ ಅಂತ. ಚಿಕ್ಕಮ್ಮರು ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರು ಬಂದಿದ್ದಿನ ಕಡುಬೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಬೇಗ ಬೇಗ ತಿಂಡಿ ಒಂದು ಪ್ರಿಪೇರ್ ಮಾಡಿ ನಂದೀಶ್ವರ್ಗೆ ಕೊಟ್ಬಿಡ್ತೀನಿ. ಮನೇಲೆಲ್ಲ ಪೂಜೆ ಮುಗಿಸಿ ಇವಾಗ ಹೊಲ್ದ ಹತ್ರ ಬಂದಿದ್ದೀವಿ. ನಂದೀಶ್ ಅವರು ನಾನೇನು ಇವಾಗಲೇ ತಿಂಡಿ ತಿನ್ನಲ್ಲ, ಬಂದು ನಾನು ತಿಂಡಿ ತಿಂತೀನಿ ಅಂತ ಹೇಳಿಬಿಟ್ಟು ನನ್ನ ಜೊತೆ ಅವರು ಪೂಜೆ ಮಾಡೋದಕ್ಕೆ ಬಂದಿದ್ದಾರೆ. ಉಪವಾಸ ಇದ್ದು ಪೂಜೆ ಮಾಡ್ತಾಯಿದ್ದಾರೆ. ನಾನು ಹೋಗಿ ತನಿಯರಿಯವರೆಗೂ ಉಪವಾಸನೇ, ಆಮೇಲೆ ಏನಾದರೂ ತಿನ್ನೋದು ಆಯಿತು ಅಂತ ಹೇಳಿಬಿಟ್ಟು ಎಲ್ಲರೂ ಹೊಲ್ದ ಹತ್ರ ಬಂದಿದ್ದೀವಿ, ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ ನೀಟಾಗಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಕೈಗೆ ಕಂಕಣನೇ ಕಟ್ಕೊಂಡಿರಲಿಲ್ಲ ನಾವು, ಹಾಗಾಗಿ ಪೂಜೆ ಮಾಡೋದಕ್ಕಿಂತ ಮುಂಚೆ ಕಂಕಣ ಕಟ್ಕೊಳ್ಳೋಣ ಅಂತ ಹೇಳಿ ಕಂಕಣನ ಕಟ್ಕೋತಾ ಇದ್ದೀವಿ. ಒಬ್ಬೊಬ್ಬರು ಒಂದೊಂದು ಥರ ಗಂಗೆ ಪೂಜೆನ ಮಾಡ್ತಾರೆ, ಕೆಲವೊಬ್ಬರು ಕೆರೆಗಳ ಹತ್ರನೂ ಮಾಡ್ತಾರೆ, ಮತ್ತು ಹೊಳೆ ಹತ್ರ ಮಾಡ್ತಾರೆ. ಈ ರೀತಿ ಬೋರ್ ಇದ್ದರೆ ಅಲ್ಲೂ ಮಾಡ್ತಾರೆ. ಸಿಟಿಲಿರೋರಿಗೆ ಆ ರೀತಿ ಏನೂ ಫೆಸಿಲಿಟಿ ಇಲ್ಲ ಅಂತ ಹೇಳಿದ್ರೆ ಸಂಪಿರುತ್ತಲ್ಲ, ಸಂಪ್ ಹತ್ರನೇ ಒಂದು ಕಳಶನ ಹೂಡಿ ಅಲ್ಲೂ ನೀವು ಗಂಗೆ ಪೂಜೆನ ಮಾಡ್ಬೋದು. ಗಂಗೆ ಪೂಜೆ ಅವ್ರು ಮಾಡಬೇಕು ಇವ್ರು ಮಾಡಬೇಕಂತ ಏನೂ ಇಲ್ಲ, ಎಲ್ಲ ಮುತ್ತೈದೆಯರೂ ಗಂಗೆ ಪೂಜೆನ ಮಾಡ್ಬೋದು. ತುಂಬಾ ಒಳ್ಳೆಯದು ಗಂಗೆ ಪೂಜೆನ ಮಾಡೋದ್ರಿಂದ. ಹಾಗಾಗಿ ಆರಾಮಾಗಿ ಪೂಜೆನ ಮಾಡ್ಬೋದು. ನಾನು ಮದುವೆ ಆಗಿ ಬರೋದಕ್ಕಿಂತ ಮುಂಚೆ ಅಮ್ಮನ ಮನೇಲಿ ಹೊಳೆ ಹತ್ರ ಮಾಡ್ತಾಯಿದ್ವಿ. ಇವಾಗ ಮದುವೆ ಆಗಿ ಬಂದ ಮೇಲೆ ನಾನು ನಂದೀಶ್ವರ ಮನೆಗೆ ಬಂದಮೇಲೆ ಬೋರ್ ಹತ್ರನೇ ಪೂಜೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಬೇರೆ ಎಲ್ಲೂ ಹೋಗೋದಿಲ್ಲ, ಇಲ್ಲೇನೇ ಪೂಜೆ ಮಾಡಿಬಿಡ್ತೀವಿ. ಇಲ್ಲೆಲ್ಲ ಪೂಜೆ ಮುಗಿಸಿ ಆದಮೇಲೆ ನಾನು ತನಿ ಎರೆಯೋದಕ್ಕೆ ಹೋಗೋದು. ಎರಡೂ ಒಂದೇ ದಿನ ಇಟ್ಕೊಂಡಿದ್ದಾಗ ಈ ರೀತಿ ಮಾಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಫಸ್ಟ್ ಗಂಗಮ್ಮನ ಪೂಜೆ ಮಾಡಿ ನೆಕ್ಸ್ಟ್ ಡೇ ಗಣೇಶನ ಪೂಜೆನೇ ಇಟ್ಕೋತೀವಿ. ಬಗ್ ಮಾಡು, ಬಗ್ಸು ಸ್ವಲ್ಪ ನಡೋಣ ಪುಡಿ ರೀ. ನೈವೇದ್ಯನೇ ಮಾಡಲಿಲ್ಲ. ಅವ್ನು ಕಡ್ಡಿ ಬೆಳಗ್ತಾ ಇದ್ನಲ್ಲ. ಹಾಂ, ಇರ್ಬಾವೇನವ ಅಲ್ಲ, ಅಪ್ಪನ ಕೈ ಕೊಡು ಚಿನ್ನಿ.
ಚುಚ್ತಾ ಇದೀನಿ.
ಹಾಂ, ಚುಚ್ಬಿಡು.
ಮಾಡ್ದೆ ಮಾಡ್ತೀನಿ.
ಹ್ಞೂ, ಬಾ. ನಿಂಗೆ ಚುಚ್ಚಕ್ಕೆ ಗೊತ್ತಾಗ್ಲಿ ಅಂದ್ರೆ ಕೊಡಿಲ್ ಮಗನೇ, ನಾನು ಚುಚ್ತೀನಿ.
ದೀಪ ಆರಾಗೋದು ನೋಡಪ್ಪ.
ಹ್ಞೂ.
ಆನ್ ಮಾಡ್ದ.
ಈ ಸರಿ ಹೆಂಗ ನೀರು ಕರೆಂಟ್ ಇತ್ತು. ಹಾಂ, ಆನು ಮಾಡ್ಬಿಟ್ಟ ಮಗನೆ ಬೋರ. ಅದ್ಕತ್ತಾ ಎಷ್ಟು ಸರಿ ಸರ್ಕಸ್ ಮಾಡಿಸ್ತಾ ನೋಡಿ.
ಸರ್ಕಸ್ ಮಾಡಿಸ್ತಾ.
ಅದೇ ಗಾಳಿನೇ ಮಗನೇ ಎಷ್ಟೊಂದು ಸರ್ಕಸ್ ಮಾಡಿಸ್ತಾ ಇದೆ. ಉರಿತಾ ಇದೆ ಈಗ. ಹಬ್ಬ ಎಷ್ಟೆಲ್ಲ ಮಾಡೋದು ನೋಡು. ಹೊಲದತ್ರ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈ ಒಂದು ಹೊಸ ಟೇಲರ್ನ ನಮ್ಮ ಮನೆಗೆ ತಗೊಂಡಿದ್ದೀವಿ, ಟಿಲ್ಲರು. ಅದನ್ನು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಗೇನೇ ಹೊಸದನ್ನು ತೊಗೊಂಡ್ರು ಅದಕ್ಕೆ ಪೂಜೆ ಮಾಡೋ ಅಭ್ಯಾಸ ಇದೆ ನಮಗೆ. ಹಬ್ಬನೂ ಇತ್ತಲ್ವ, ಹಾಗಾಗಿ ಎರಡನ್ನೂ ಒಟ್ಟಿಗೆ ಮಾಡೋಣ ಅಂತ ಹೇಳಿ ಇವತ್ತು ಗಾಡಿ ಪೂಜೆನ ಮಾಡ್ತಾಯಿದ್ದೀವಿ. ಮನೇಲೆಲ್ಲ ಪೂಜೆ ಮುಗಿಸಿ ಗಾಡಿ ಪೂಜೆ ಮಾಡಿ ಇವಾಗ ನಾನು ತನಿ ಎರೆಯೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಪ್ರತಿ ವರ್ಷವೂ ಬರ್ತೀವಿ, ಏನೋ ಒಂಥರ ಖುಷಿ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗೋದು ಅಂತ ಹೇಳಿದ್ರೆ ನನಗಂತೂ ನಾನು ಪರ್ಸ್ನಲಿ ನಾವು ಚಿಕ್ಕವರಿದ್ದಾಗ ನಮ್ಮ ಫುಲ್ಲು ಫ್ಯಾಮಿಲಿ ಎಲ್ಲ ಬರ್ತಿದ್ವಿ, ನಮ್ಮ ಮಾವಂದ್ರ ಜೊತೇಲಿ ಬರ್ತಿದ್ವಿ. ಅವಾಗ ಒಂಥರ ಇನ್ನೂ ಖುಷಿ ಜಾಸ್ತಿ ಇತ್ತು. ಇವಾಗ ಒಂದು ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು. ಫ್ಯಾಮಿಲಿ ಎಲ್ಲ ಜೊತೇಲಿ ಬಂದರೆ ಜಾಸ್ತಿ ಖುಷಿನೇ ಅಲ್ವಾ. ಒಳಗಡೆ ತುಂಬ ಕ್ಯೂ ಸಿಸ್ಟಮ್ ಇತ್ತು, ರಶ್ ಇತ್ತು. ಹಾಗಾಗಿ ಕ್ಯೂ ಸಿಸ್ಟಮಲ್ಲಿ ನಿಂತ್ಕೊಂಡು ಉತ್ತಕ್ಕೆ ಒಳಗಡೆ ಹೋಗಿ ಪೂಜೆನೆಲ್ಲ ಮುಗಿಸ್ಕೊಂಡು ಇವಾಗ ಉಪವಾಸ ಇದ್ನಲ್ಲ ನಂದೀಶ್ವರ್ ಇಲ್ಲೇ ಪ್ರಸಾದ ತಿನ್ನು ಅಂತ ಹೇಳಿದ್ರು. ಹಾಗಾಗಿ ಪ್ರಸಾದ ಕೊಡ್ತಾಯಿದ್ರು.
ಪ್ರಸಾದ ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊತಾ ಇದ್ದೆ. ತುಂಬ ಅಂದರೆ ತುಂಬ ರಶ್ ಇರ್ತಾರೆ, ಸಿಕ್ಕಾಪಟ್ಟೆ ಫೇಮಸ್ ಅಂತಲೇ ಹೇಳ್ಬೋದು ಈ ದೇವಸ್ಥಾನ. ಇಲ್ಲಿ ಅವ್ರು ಯಾರಾದರೂ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನಾನು ಮತ್ತು ರಕ್ಷಿ ಇಬ್ಬರು ಪ್ರಸಾದ ತಿಂತಾಯಿದ್ದೀವಿ.
ನೀನು ತಿಂತೀನಾ? ಬಾರೋ, ಲಾಡು ತಿಂತೀನಾ? ಲಾಡು ತಗೊಳ್ಳೋ. ಸಹ ಮಳೆ ಹುಯ್ತಾ ಇದೆ, ಮಳೆ.
ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ನಮ್ಮ ಅಕ್ಕಾರ ಮನೆ, ಅಂದರೆ ನಮ್ಮ ಸೋದರದತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಆ ಅಕ್ಕಾರೆಲ್ಲ ಬಂದಿರ್ತಾರಲ್ವ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಅವ್ರು ಊಟ ಮಾಡು ಅಂತ ಹೇಳಿದ್ರು. ನಾನು ದೇವಸ್ಥಾನದ ಹತ್ರನೇ ಊಟ ಮಾಡಿದ್ದೀನಿ, ನನಗೆ ಬೇಡ ಅಂತ ಹೇಳಿದೆ. ಅವರು ಹೊಲ್ದ ಹತ್ರದಿಂದ ಪಾಪ ಅವಾಗ ಬಂದಿದ್ರಂತೆ. ಅವರು ಹೊಲಕ್ಕೆ ತನಿ ಎರೆಯೋದಕ್ಕೆ ಬರ್ತಾರೆ. ಅವರು ಎಲ್ಲ ತನಿಯೆಲ್ಲ ಎರೆದು ಅಲ್ಲೇ ತಿಂಡಿ ತಿಂದೋ ಮಗ, ನಾವು ಇವಾಗ ಜಸ್ಟ್ ಬಂದು ಹೊಲ್ದ ಹತ್ರ ಎಲ್ಲ ಹೋಗಿ ಅಂತ ಹೇಳ್ತಾಯಿದ್ರು. ಅಕ್ಕ ಹಂಗೂ ಹೆಸ್ರು ಬೇಳೆ ಮಾಡಿಕೊಟ್ರು, ತಿಂದ್ವಿ. ಎಲ್ಲರ ಜೊತೆ ಒಂದಷ್ಟೊತ್ತು ಮಾತಾಡಿದ್ವಿ. ನನ್ನನ್ನು ತುಂಬ ರೇಗಿಸ್ತಾರೆ ಅವರು. ಮಾತುಕತೆ ಎಲ್ಲ ಆದಮೇಲೆ ನಾವು ಒಂದು ಸ್ವಲ್ಪ ಫೋಟೋಸ್ನ ತಕ್ಕೊಂಡ್ವಿ ನಮ್ಮ ಅಕ್ಕರ ಜೊತೇಲಿ. ಸಂಬಂಧಗಳು ಈ ರೀತಿ ಖುಷಿ ಖುಷಿಯಾಗಿದ್ದರೆ ನೋಡೋದಕ್ಕೂ ತುಂಬ ಚೆಂದ ಅಲ್ವಾ. ಅಲ್ಲಿಂದ ನಾನು ಇವಾಗ ಹೊರಡ್ತಾ ಇದ್ದೀನಿ.
ಮನೆಗೆ ಬಂದ್ವಿ. ಬಂದು ಕೈಕಾಲು ಮುಖ ತೊಳೆದು ಸಂಜೆ ದೀಪ ಎಲ್ಲ ಹಚ್ಚಿದಾಯಿತು. ಇವಾಗ ಹೊಸ್ಲು ಪೂಜೆ ಮಾಡಬೇಕು. ಕೆಲವೊಂದು ಸತಿ ಚಿಕ್ಕ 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 ಪುಟ್ಟ ವಿಚಾರಕ್ಕೇನೆ ಬೇಜಾರುಗಳಾಗ್ಬಿಡುತ್ತೆ ಅಲ್ವಾ. ಎಷ್ಟೇ ಅಡ್ಜಸ್ಟ್ ಮಾಡಿಕೊಂಡ್ರು ಅಷ್ಟೇ ಅಂತ ಅನಿಸ್ಬಿಡುತ್ತೆ. ಇವತ್ತೇನು ಸ್ಪೆಷಲಾಗಿ ಏನೂ ಮಾಡಿಲ್ಲ. ಎಂತಕ್ಕೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮ ಒಬ್ಬಟ್ಟು ಮಾಡಿದ್ರು, ಒಬ್ಬಟ್ಟು ಕೊಟ್ಟಿದ್ದಾರೆ. ಜಾಮೂನು ಮಾಡಿದ್ದೆ. ಇನ್ನೇನು ನಮ್ಮ ಮನೆ ಏನೇ ಮಾಡಿದ್ರು ನೈಟ್ ಮುದ್ದೆ ಮಾಡಲೇಬೇಕು. ಹಾಗಾಗಿ ಬೇರೆ ಏನೂ ಮಾಡಲಿಲ್ಲ, ಇಷ್ಟೇ ಸಾಕು, ಇನ್ನು ಚಿಕ್ಕಮ್ಮರು ಬಂದಾಗ ಏನಾದರೂ ಮಾಡೋಣ ಅಂಥೇಳಿ. ಈಗ ಹೊಸ್ಲು ಪೂಜೆ ಮಾಡಿಬಿಟ್ಟು, ಅಯ್ಯ ಮಕ್ಳು ಇರ್ತಾರಲ್ಲ ಆ ಮನೇಲಿ ತೆಂಗಿನಕಾಯಿನ ಹೊಡಿಬೇಕಂತೆ, ಹೊಸ್ಲು ಪೂಜೆ ಮಾಡಿ ಹೊಸ್ಲು ಹತ್ರ ಹೊಡಿಬೇಕಂತೆ ಮಕ್ಕಳನ್ನ ನಿಲ್ಲಿಸಿ. ಹಾಗಾಗಿ ಇವಾಗ ಹೊಸ್ಲು ಪೂಜೆ ಮಾಡಿಬಿಟ್ಟು ಬರಬೇಕು. ಪೂಜೆ ಮಾಡಿಬಿಟ್ಟು ಬಂದು ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೊಬಿಡ್ಬೇಕು. ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇದೆ ನನಗಂತೂ. ನಾನು ಇವತ್ತಿನ ಹಬ್ಬ ಈ ರೀತಿ ಇತ್ತು ನಮ್ಮ ಮನೇಲಿ.
ನಮ್ಮ ಮನೆಯ ಹಬ್ಬ ಈ ರೀತಿ ಇತ್ತು ನೋಡಿ. ನಮ್ಮ ಕಡೆ ಎಲ್ಲ ಮರಗಳನ್ನ ಹೊಸ್ದಾಗಿ ಸಾರಿಸಿ ಇಟ್ಟು ಪೂಜೆನ ಮಾಡ್ತೀವಿ. ಹೊಸ ಮರನೂ ತೊಗೊಬಂದು ಸಾರಿಸಿಟ್ಟು ಪೂಜೆ ಮಾಡ್ಬೋದು. ಇಲ್ಲಾಂದರೆ ನಾವು ಡೈಲಿ ಬಳಸ್ತೀವಲ್ಲ ಆ ಮರಗಳನ್ನೂ ನೀಟಾಗಿ ಸಾರಿಸಿ ಹಬ್ಬದ ದಿನ ಇಟ್ಟು ಅದನ್ನು ಪೂಜೆ ಮಾಡಬೇಕು. ಅದಕ್ಕೆ ಸಪ್ರೇಟಾಗಿ ಹಣ್ಣು ಕಾಯಿ ಎಲ್ಲನೂ ಮುರಿದು ಈ ರೀತಿ ಸಿಂಪಲಾಗಿ ಅಲಂಕಾರ ಮಾಡಿದ್ದೆ. ಈ ಸರಿ ಗಣೇಶನೇನು ಕೂರ್ಸೋದಕ್ಕಾಗಲಿಲ್ಲ. ರಕ್ಷಿ ಬೇಡ ಕಣಮ್ಮ, ನಾನೇ ಮಣ್ಣಲ್ಲಿ ಮಾಡ್ತೀನಿ, ಆ ಗಣೇಶನೇ ಕೂರಿಸು ಅಂತ ಹೇಳಿದ್ದ. ಹಾಗಾಗಿ ಸಿಂಪಲಾಗಿ ಆ ಒಂದು ಗಣೇಶನ ಕೂರಿಸಿ ಪೂಜೆನೂ ಮಾಡಿದ್ವಿ. ನಾವು ಹಬ್ಬದ ದಿನ ತಕ್ಕೊಂಡಿರುವಂಥ ಫೋಟೋಸು, ತುಂಬ ದಿನದ ಒಂದು ಫೋಟೋಸ್ ಅಂತ ಹೇಳ್ಬೋದು ಇದು. ನಾನು ನಮ್ಮ ಅಕ್ಕರಲ್ಲಿ ತಕ್ಕೊಂಡಿರುವಂಥದ್ದು. ಪೂಜೆ ಒಬ್ಬಳು ಮಿಸ್ ಆಗಿದ್ದಾಳೆ ಅಷ್ಟೇನೆ.
ತುಂಬ ಚೆನ್ನಾಗಿ ಅನ್ನಿಸ್ತು ನಮ್ಮ ಫ್ಯಾಮಿಲಿ ಫೋಟೋಸ್ ಇದು. ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಕೊನೆಗೂ ನನ್ನ ಫುಲ್ಲು ಫೋಟೋಸ್ನ ನಿಮಗೆ ಶೇರ್ ಮಾಡೋದಕ್ಕೆ ಆಗಲಿಲ್ಲ, ನಾನು ಈ ರೀತಿ ರೆಡಿಯಾಗಿದ್ದೆ. ಇವತ್ತಿನ ವ್ಲಾಗ್ ಇಷ್ಟೇ. See you in the next vlog.